ಸೊ ಎಷ್ಟು ಬೇಗ ಆನ್ಸರ್ ಮಾಡ್ತಾರೆ ಅವರಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಗಿಫ್ಟ್ ಕೊಡ್ತೀನಿ. ಓ ಮೈ ಗಾಡ್, ನನ್ನ ಲೈಫಲ್ಲಿ ನಾನು ಇದುವರೆಗೂ ಕೋಲ್ಡ್ ಕಾಫಿನೇ ಕುಡ್ದಿಲ್ಲ ಗೈಸ್. ತಂದಾಗಿಂದ ಇದ್ರಲ್ಲಿ ನಾನು ಏನೂ ಮಾಡಿಲ್ಲ ಗೈಸ್, ಏನಾದರೂ ಜ್ಯೂಸ್ ಮಾಡಬೇಕು ಅಂತಲೇ ಹೇಳ್ಬಿಟ್ಟು. Hello, welcome back to my YouTube channel.
You fun who this? You fun who this? I'ma pull up in a brand new whip. You gon'
ನಾನು ನಿಮ್ಮ ಪ್ರೀತಿಯ ಸೋನು. ಎಸ್, ನಮ್ಮ ಕಿಯಾ ಒಂಚೂರು ಹಂಗೆ ಇರಿ. ಮಮ್ಮ ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಬಿಟ್ಟವ್ರೆ. ಸರಿ ಬಾ. ಯಾ, ನಾನು ನಿಮ್ಮ ಪ್ರೀತಿಯ ಸೋನು. ಇನ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ತುಂಬ ದಿನದಿಂದ ಅನ್ಕೋತಿದ್ವಿ ಮನೇಲೇ ಕೋಲ್ಡ್ ಕಾಫಿ ಮಾಡಬೇಕು. ಆ್ಯಂಡ್ ಟು ಬಿ ಆನೆಸ್ಟ್, ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನನ್ನ ಲೈಫಲ್ಲಿ ನಾನು ಇದುವರೆಗೂ ಕೋಲ್ಡ್ ಕಾಫಿನೇ ಕುಡ್ದಿಲ್ಲ ಗೈಸ್, ಎಲ್ಲೂ ಕುಡ್ದಿಲ್ಲ ನಾನು. ಸೊ ಫಸ್ಟ್ ನಾನೇ ಟ್ರೈ ಮಾಡಿ ಕುಡಿಬೇಕು ಅಂತ, ಸೊ ಮನೇಲೇ ಮಾಡೋಣ ಅಂತ ಹೇಳಿ, ಯಾ, ಸೊ ಅದಕ್ಕೆ ಟ್ರೈ ಮಾಡಿಬಿಡೋಣ. ಟೈಮ್ ಎಷ್ಟಾಗಿರ್ಬೋದು ನಿಮ್ಮ ಪ್ರಕಾರ? 11:15. ಜಸ್ಟ್ ಈಗ KKR ಮತ್ತು SRH match ಮುಗಿಸ್ಕೊಂಡು ಬಂದ್ವಿ. ಇವಾಗ ಮಾಡಬೇಕು. ಸೊ ಏನೇನು ಬೇಕು ಪ್ರತಿಯೊಂದು ಹೇಳ್ತೀನಿ. ಓಕೆ, ನಮ್ಮ ಮನೇಲಿ ಆಲ್ಮೋಸ್ಟ್ ಕಾಫಿ ಲವರ್ಸೇ ಜಾಸ್ತಿ, ಇನ್ಕ್ಲೂಡಿಂಗ್ ಮೀ. ಬಟ್ ನಾನು ಡೈಲಿ ಕಾಫಿ ಎಲ್ಲ ಕುಡಿಯಲ್ಲ. ಸಮ್ಟೈಮ್ಸ್ ತಲೆ ನೋದ್ರೆ, ಸ್ಟಾರ್ಬಕ್ಸ್ಗೆ ಹೋದರೆ ಅಷ್ಟೇ. ನೋಡಿ, ಒಂದು ಪ್ಯಾಕೆಟ್ ಇಟ್ಕೊಂಡವ್ರು ಇದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಾಫಿ ಲವರ್ಸ್ ನಮ್ಮ ಮನೇಲಿ ಅಂತ. ಸದ್ಯಕ್ಕೆ ನಾವು ತಗೋತಾ ಇರುವಂತಹದ್ದು ನೋಡಿ, 2 ರುಪೀಸ್ದು ಸನ್ರೈಸಸ್ದು 4 ಪ್ಯಾಕೆಟ್ ತಗೊಂಡಿದ್ದೀನಿ. 5 ತಗೊಂಡ್ಬಿಡ್ತೀನಿ. ಸೊ ಇದು ಫಸ್ಟ್ ಏನೇನು ಬೇಕು ಅದನ್ನ ಎತ್ತಿಕ್ಕೊಬಿಡೋಣ. ಸನ್ರೈಸಸ್ದು 5 ಪ್ಯಾಕೆಟ್ ಡಿಕಾಕ್ಷನ್ ಕಾಫಿ ಪುಡಿ ತಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಹೊಸದ ತೋರ್ಸಿದ್ನಲ್ಲ ನಿಮಗೆ, ಇದೆಲ್ಲ ತೊಳೆದಿಟ್ಟಿದ್ದೀನಿ, ಇನ್ನೂ ಯೂಸ್ ಮಾಡಿಲ್ಲ. ಇದೊಂದು ಬೇಕು, ಹ್ಯಾಂಡ್ ಗ್ರೈಂಡರ್. ಅದಾದ್ಮೇಲೆ ನೆಕ್ಸ್ಟ್ ಗೈಸ್, ನಮ್ಮ ಮನೆ ಇದು ನೋಡಿ, ಫ್ರಿಡ್ಜ್ ಟೂರ್ ಮಾಡಿ ಅಂತ ಯಾರೋ ಒಂದು 10 ಜನ ಕೇಳಿದ್ರಿ. ಎಷ್ಟು ಗಿಲೋಡಿ ಬೆಟ್ಟದ ಕೈ ನೋಡಿ, ಅವತ್ತು ಇದಕ್ಕೆ ಹೋಗಿದ್ವಲ್ಲ ಅವತ್ತು ತಂದಿರೋದು. ಹೆಂಗೆ ಗಲೀಜಾಗಿದೆ ಅಲ್ಲ. ಸದ್ಯಕ್ಕೆ ಏನು ಬೇಕು ಅದನ್ನ ಎತ್ಕೊಳ್ಳೋಣ. ಹಾಲು, ಅದಾದಮೇಲೆ ಐಸ್ ಕ್ಯೂಬ್ಸ್. ಅಯ್ಯೋ, ನನ್ನ ಪ್ರೋಟೀನ್ ಬಾರ್ ಬಿದ್ದೋಯ್ತಲ್ಲಪ್ಪ. ಸೊ ಐಸ್ ಕ್ಯೂಬ್ ಒಂದು ಬೌಲ್ಗೆ ಹಾಕೊಳ್ಳೋಣ.
ನಾವು ಬಡೂರಪ್ಪ, ಇದೆ ನಮ್ಮನೇಲಿ ಐಸ್ ಕ್ಯೂಬ್. ಸೊ ನೋಡಿ, ನಿಮ್ಮ ಮನೇಲಿ ಇದೇ ಥರ ಏನಾರು ಐಸ್ ಕ್ಯೂಬ್ ಇದ್ರೆ ಹಿಂಗೆ ಮಾಡಿ, ಅವಾಗ ಬಿತ್ತು. ಅಕ್ಕದ ಪಕ್ಕದ ಮನೆಯವ್ರು ಇದು ಬಂದರೆ ಸದ್ಯಕ್ಕೆ 4 ಸಾಕು. ಇನ್ನಿಷ್ಟಿದೆಯಲ್ಲ ಅದನ್ನು ಫ್ರಿಡ್ಜಲ್ಲೇ ಇಟ್ಟಿರ್ತೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ. ಫಸ್ಟು ಏನೇನು ಬೇಕು ಎಲ್ಲ ತೊಗೊಂಬರ್ತೀನಿ ಗೈಸ್. ಓಕೆ, ನೆಕ್ಸ್ಟ್ ನೋಡಿ, ಈ ಸೆಕ್ಷನಲ್ಲಿರೋದು ಇದೆಲ್ಲ ಮನೆಗೆ ಬರ್ತಾರಲ್ಲ ಅವ್ರಿಗೆ ಕೊಡೋಕ್ಕೆ. ಇದು ನಂದು, ಇದು ನಂದು, ಇದು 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 ಇದೆಲ್ಲ ನಂದೇ. ಇದು ಸದ್ಯಕ್ಕೆ ಇದು ತಗೊಳ್ಳೋಣ ಕೋಲ್ಡ್ ಕಾಫಿ ಕುಡಿಯೋಕ್ಕೆ. ಸೊ ಇವಾಗ ಏನೇನು ಬೇಕು ಎಲ್ಲ ತೊಗೊಂಬಿಟ್ಟಿದ್ದೀನಿ. ಏನಪ್ಪ ಆಯಿತು ನೋಡಿ, ನಮ್ಮ ಮನೇಲಿ ಲಾಸ್ಟ್, ಇದು ಲಾಸ್ಟ್ ಅಂದರೆ ಲಾಸ್ಟ್, ಯಾರೂ ಯೂಸ್ ಮಾಡಲ್ಲ ಶುಗರ್ನ. ಬರೀ ಜಾಗರಿ ಪೌಡರ್ ಯೂಸ್ ಮಾಡ್ತೀವಿ ಕಾಫಿ ಕುಡಿಬೇಕಾದ್ರೆ ಅಷ್ಟೇ. ಸೊ ಯಾ, ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟು ಇಲ್ಲಿ ನೋಡಿ, ಇದನ್ನ ಕಟ್ ಮಾಡ್ಕೊತೀನಿ. ಹತ್ರಕ್ಕೆ ಬಂದು ತೋರಿಸು ನೀನು. ಸೊ ಫಸ್ಟು 5 ಪ್ಯಾಕೆಟ್ ಹಾಕೊಂಡ್ಬಿಡ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಗೈಸ್, ಇವಾಗ ನೋಡಿ ಹ್ಯಾಂಡ್ ಗ್ರೈಂಡರ್ ಇದೆಯಲ್ಲ, ಅದನ್ನು ಓಪನ್ ಮಾಡಿ ಇಲ್ಲಿಡೋಣ. ಸೊ ಬನ್ನಿ, ಹತ್ರ ಬನ್ನಿ. ನೋಡಿ, ಕರೆಕ್ಟಾಗಿ ನಾನು 1 ಸ್ಪೂನ್, 2 ಸ್ಪೂನ್, 3 ಸ್ಪೂನ್, 3 ಅಷ್ಟೇ. ಅದು ಸ್ಮಾಲ್ ಸ್ಪೂನ್ ಇದು. ಸೊ ಅಷ್ಟೇ. ಅದಾದಮೇಲೆ ನಾನು ಕಟ್ ಮಾಡ್ಕೊಂಡಿರುವಂತಹ, ಅದೇ ಫುಲ್ ಕಟ್ ಮಾಡ್ಕೊಂಡಿದ್ದಲ್ಲ ಡಿಕಾಕ್ಷನ್ ನೋಡಿ, ಅದು ಹಾಕಿದೆ. ಅದಾದಮೇಲೆ ಐಸ್ ಕ್ಯೂಬ್ ಅದಕ್ಕೆ ಆಡ್ಸೋದೇ ಬೇಡ, ಆಗಲೇ ವಾಟರ್ ಆಗಿಬಿಡಿದೆ ಅದು. ಸೊ ಯಾ, ಇದನ್ನ ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ. ತಂದಾಗಿಂದ ಇದ್ರಲ್ಲಿ ನಾನು ಏನೂ ಮಾಡಿಲ್ಲ ಗೈಸ್, ಏನಾದರೂ ಜ್ಯೂಸ್ ಮಾಡಬೇಕು ಅಂತಲೇ ಹೇಳ್ಬಿಟ್ಟು. ವರ್ಕ್ ಆಗುತ್ತಾ ಇಲ್ವಾ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಇಲ್ಲಿ ನೋಡು, ಯೂಸ್ ಮಾಡಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ, ಇನ್ನೂ ಇದು ಕಟ್ಟೆ ಮಾಡಿಲ್ಲ. ಇವಾಗ ಚೆನ್ನಾಗಿ ರುಬ್ಬೋಣ.
ಗೈಸ್, ಏನು ಗೊತ್ತಾ, ಇಲ್ಲಿ ಇದೆಯಲ್ಲ ಇದು ಫುಲ್ಲು ಲೈಕ್ ನೊರೆ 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 ಫುಲ್ಲು ಬರೋ ಥರ ಮಾಡ್ಕೊಬೇಕು. ಜೀ ಅಂತೈತೆ. ಓಪನ್ ಮಾಡೋಣ. ಸ್ಮೆಲ್ ಅಂತೂ ಸೈಕಾಗೈತೆ ಗೈಸ್. ಎಸ್ ಗೈಸ್, ನೋಡಿ, ಫಸ್ಟು ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ ನಾನು. ಆ್ಯಂಡ್ ನೆಕ್ಸ್ಟ್ ಈ ಐಸ್ ಕ್ಯೂಬ್ ಒಳಗಡೆಗೆ ಹಾಲು ಹಾಕ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಲು. I think ಕಾಯಿಸಿಟ್ಟಿರೋ ಹಾಲು ಹಾಕ್ಬೇಕೇನೋ. ಇಲ್ಲ ಇಲ್ಲ. ಅದಾದ್ಮೇಲೆ ಇದು ಫುಲ್ ಬಿಟ್ಟ. ನೆಕ್ಸ್ಟ್ ಸ್ಟ್ರಾ ಹಾಕಿ ಚೆನ್ನಾಗಿ ಕುಡಿದ್ಬಿಡೋದೆ. ಟೇಸ್ಟ್ ಮಾಡ್ತೀನಿ ರೀ. ಸೊ ಗೈಸ್, ಏನು ಗೊತ್ತಾ, ಕಾಫಿ ಮಾಡಬೇಕಾದ್ರೆ ನನ್ನ ಮೈಂಡಿಗೆ ಒಂದು ಥಾಟ್ ಬಂದಿದೆ. ಏನಪ್ಪ ಅಂತಂದರೆ, ಬೆಸ್ಟಲ್ಲೂ ಬೆಸ್ಟ್ ಒಂದು 20 unique questions, general knowledge questions, ಮತ್ತು ನನ್ನ ಇನ್ಸ್ಟಾಗ್ರಾಮ್ಗೆ ಯಾವಾಗ ಪೋಸ್ಟ್ ಮಾಡಿದೆ, ಈ ಯೂಟ್ಯೂಬಲ್ಲಿ ಯಾವಾಗ ಪೋಸ್ಟ್ ಮಾಡಿದೆ ಎಲ್ಲ ಸೇರಿಸಿ ಒಂದು 20 ಕ್ವಶನ್ನ ಆಯ್ಕೆ ಮಾಡ್ತೀನಿ. ಅದಕ್ಕೆ ಯಾರು ಫಸ್ಟ್ ಆನ್ಸರ್ ಮಾಡ್ತಾರೆ, ಎಲ್ಲ ಕ್ವಶನ್ಸ್ಗೂ ಅಂತಲ್ಲ, ಎಷ್ಟು ಕ್ವಶನ್ಸ್ಗೆ ಯಾರು ಎಷ್ಟು ನೀಟಾಗಿ, ಅಂದರೆ ಬೇಗ, ಎಷ್ಟು ಸೆಕೆಂಡ್ಸು ಕೂಡ ಇಂಪಾರ್ಟೆಂಟ್. ಸೊ ಎಷ್ಟು ಬೇಗ ಆನ್ಸರ್ ಮಾಡ್ತಾರೆ ಅವರಿಗೆ ಒಂದು ಬ್ಯೂಟಿಫುಲ್ ಆಗಿರೋ ಗಿಫ್ಟ್ ಕೊಡ್ತೀನಿ. ಸೊ ನೆಕ್ಸ್ಟು ವ್ಲಾಗೇ ನಾನು ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಆ ಒಂದು ವ್ಲಾಗ್ ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ. ನೀವು ಬೇಕು ಬೇಡ ಅಂದರೂ ನಾನು ಮಾಡೇ ಮಾಡ್ತೀನಿ. ಸೊ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ರೆಡಿ ಇರಿ. ನಿಮ್ಮ ಆನ್ಸರ್ ಕರೆಕ್ಟಾಗಿದ್ದರೆ, ಬೇಗ ಇವರೇ ಆನ್ಸರ್ ಕೊಟ್ಟಿರೋದು ಅಂತಂದರೆ, ನಾನು ನಿಮ್ಮ ಮೆಸೇಜ್ಗೆ ನನ್ನ ಮೇಲ್ ಐಡಿನ ಆ್ಯಡ್ ಮಾಡ್ತೀನಿ. ಸೊ ನೀವು ನನ್ನ ಮೇಲ್ ಐಡಿಗೆ ಹೋಗ್ಬಿಟ್ಟು ನಿಮ್ಮ ಅಡ್ರೆಸ್ ಆಗಿರ್ಬೋದು, ನಾನು ಏನೇನು ಕೊಟ್ಟಿರ್ತೀನಿ ಆ ಡೀಟೇಲ್ಸ್ ನೀವು ಫಿಲ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ವ್ಲಾಗ್ಲಲ್ಲಿ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಕ್ವಶನ್ಸ್ ಅಂತೂ ತುಂಬ ತಲೆಗೆ ಹುಳ ಬಿಡ್ಕೊತೀರಾ ನೀವು, ನೀವು ಮನ್ಸಿಗೆ ಅಂದ್ಕೊಂಡೇ ಇರಲ್ಲ ಈ ಥರ ಕ್ವಶನ್ಸ್ ಅಂತ. ಸೊ ಯಾ.
ನಾನು ನಿಜವಾಗ್ಲೂ ಆನೆಸ್ಟಾಗಿ ನಿಮಗೆ ಹೇಳ್ತೀನಿ, ಚೆನ್ನಾಗಿತ್ತಾ ಇಲ್ವಾ ಅಂತ. ಓ ಮೈ ಗಾಡ್, ನಾನು ಈ ಜಗತ್ತಲ್ಲಿ ಇಷ್ಟಪಡೋದು ಕಿಯಾ ಬ್ರೀಸನ್ನ. ಅಲ್ಲಿ ನೋಡಿ ಇಬ್ಬರು ಇದ್ದಾರೆ, ಅವರಿಬ್ಬರ ಮೇಲೂ ಪ್ರಾಮಿಸ್ ಆನ್ ಕಿಯಾ ಬ್ರೀಸು ಎಷ್ಟು ಸಕ್ಕತ್ತಾಗಿದೆ ಅಂತಂದರೆ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕೋಲ್ಡ್ ಕಾಫಿ ಕುಡಿತಿರೋದು. ಸೈಕಾಗೈತೆ ಗೈಸ್. ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ. ನಂಗೆ ಗೊತ್ತಿಲ್ಲ ಇಷ್ಟು ಕೋಲ್ಡ್ ಕಾಫಿ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಹೋದಾಗೆಲ್ಲ ಇನ್ಮೇಲೆ ಕೋಲ್ಡ್ ಕಾಫಿ ನಾನು ಅನ್ಕೋತಿದ್ದೆ, ಥೂ ಏನಪ್ಪ ಇವರೆಲ್ಲ ಕೋಲ್ಡ್ ಕಾಫಿ ಹಿಂಗೆ ಕುಡಿತಾರೆ ಅಂತ. ಫೈನಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆಗೆ ನಾನು ರಾಗಿ ಮುದ್ದೆ ಮಾಡ್ತೀನಿ. ಸೊ ಯಾ, ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬೇಗ ಬೇಗ 500K ಮಾಡಿ ಎಂಜಾಯ್ ಸೆಲೆಬ್ರೇಷನ್ ಮಾಡೋಣ. ಬಾಯ್.